ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಮಂಗಳವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ನಾನು ಸ್ಟಾರ್ಟಿಂಗಲ್ಲೆಲ್ಲ ಶುರು ಮಾಡಿದ್ದೆ ದಾರಿ ಯಾವುದಯ ಜೆಡಿಎಸ್ಗೆ ಅಂತ. ಅವತ್ತು ಅಂದರೆ ಅವಾಗ ಇದನ್ನು ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ, ಫಾಲೋ ಮಾಡ್ತಾ ಇರೋರಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ಬಿಡ್ತೀನಿ. ಅದಕ್ಕೆ ಮುಂಚೆ ಮಂಗಳವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ, ಉತ್ನಳ್ಳಿ ತಾಯಿ, ಮುಳ್ಕಟ್ಟಮ್ಮ, ಎಲ್ಲ ತಾಯಂದ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ. ಸೊ ಸ್ನೇಹಿತರೆ, ದಾರಿ ಯಾವುದಯ್ಯ ಜೆಡಿಎಸ್ಗೆ ಎಂಬ ವಿಶೇಷ ಶೀರ್ಷಿಕೆಗಳು ಅಂದರೆ ಒಂದು ಮೂರೋ ನಾಲ್ಕು ಮಾಡಿದ್ದೆ. ಅವತ್ತು ಕೂಡ ಹೇಳಿದ್ದೆ, ಈ ಪಕ್ಷ ನಮ್ಮ ಪಕ್ಷ ಸದೃಢವಾಗಬೇಕು ಅಂದರೆ ನಮ್ಮ ಹೊಸ ಮುಖಗಳು ಬರಬೇಕು. ಹೊಸ ಮುಖಗಳು ಅಂತ ಅಂದರೆ ದೇವೇಗೌಡನ ಕುಟುಂಬದಲ್ಲೇ, ನನ್ನ ಕುಮಾರನ ಕುಟುಂಬದಲ್ಲೇ ಯಾರು ಬರಬೇಕು. ಇಲ್ಲ ಅಂದರೆ ಈ ಪಕ್ಷ ಉಳಿಯೋದು ಕಷ್ಟ. ಯಾಕೆಂದರೆ ಕೆಲವು ಸಲ ಟ್ರೇಡ್ ಮಾರ್ಕ್ ಇರ್ತದೆ, ಆ ಟ್ರೇಡ್ ಮಾರ್ಕಿಗೆ ಬೆಲೆ ಕೊಡ್ತಾರೆ ಕೆಲವರು. ಅಂದರೆ ನಿಮಗೆ ಸಣ್ಣದಾಗಿ ಉದಾಹರಣೆ ಹೇಳ್ಬೇಕಂತ ಅಂದರೆ, ಈಗ ಎಲ್ಲೋ ಒಂದು ಕಡೆ ಜಮೀನು ಇರುತ್ತೆ ನಮ್ಮೂರಲ್ಲಿ ಅಂತ ಅಂದ್ಕೊಳ್ಳೋಣ. ಕಾರಣಾಂತರಗಳಿಂದ ಇನ್ನೊಂದು ಅಥವಾ ಕೆಲಸದ ಮೇರೆಗೆ ನಾವು ಅಲ್ಲಿ ಹೋಗಿರಲ್ಲ, ಆಗಿರಲ್ಲ, ಅಥವಾ ಸರ್ಕಾರದ ಹುದ್ದೆಯಲ್ಲಿದ್ದಂಥ ಕಾರಣದಲ್ಲಿ ನಮ್ಮ ತಂದೆಯವರು ನಾವೆಲ್ಲೆಲ್ಲೋ ಇರ್ತೀವಿ. ಸೊ ನಾವು ದೊಡ್ಡ ಅಂದರೆ ನಮ್ಮ ತಂದೆಯವರು ಹೋಗೋದು ಬರೋದು ಈ ಥರ ಒಡನಾಟಗಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಕಾಯ್ತಾ ಇರ್ತಾರೆ ಜನ, ಇವ್ರು ಇದ್ರಲ್ಲಿ ಯಾರೋ ಒಬ್ಬ ಬರ್ಬೋದು, ನೋಡ್ಕೋಬೋದು, ಜಮೀನನ್ನ ನಮಗೆ ಕೈಗೆ ಸಿಗ್ಬೋದು. ಅಂದರೆ ಯಾರೇ ಆದ್ರೂ ಅಷ್ಟೇ ಅದು. ಈಗ ಓ ಈ ಕುಟುಂಬದಲ್ಲಿ ಕುಡಿಯಪ್ಪ, ಈ ಕುಟುಂಬದಲ್ಲಿ ಇದಪ್ಪ, ಸೊ ಇವ್ರು ಬರ್ಬೋದು, ನೋಡ್ಕೋಬೋದು. ನಾವು ಹೋಗದೆ ಏನು ನಮಗೇನು ನಷ್ಟ ಇರಲ್ಲ, ಅಥವಾ ಅವ್ರಿಗೆ ನಷ್ಟ ಆಗೋದು ಅವ್ರುಗಳಿಗೆ, ಇಂಥ ಕುಟುಂಬ ಇತ್ತು ಯಾಕೋ ಬರಲಿಲ್ಲ. ಸೊ ಈಗ ನಾವು ನೋಡೋಕೆ ಶುರು ಮಾಡಿದ್ಮೇಲೆ ಅಥವಾ ಇನ್ನೊಂದಾದ್ಮೇಲೆ ಒಡನಾಟ ಇಟ್ಕೊಂಡ್ಮೇಲೆ ಅವಾಗ ಖುಷಿ ಪಡ್ತಾರೆ, ಹೌದು ಇಂಥವ್ರು ಹಿಂಗೆ ಈ ಥರ. ಇದೇ ರೀತಿ ರಾಜಕೀಯದಲ್ಲೂ ಅಷ್ಟೇ, ನೀವು ನೋಡಿರೋ ಮುಖಗಳನ್ನೇ ನೋಡೋದು, ಅಥವಾ ನೀವು ಹೊಸ ಚೈತನ್ಯ ಕೊಡದೇ ಇದ್ದರೆ ಕಷ್ಟ ಆಗುತ್ತೆ. ಅದಕ್ಕೆ ಸರಿಯಾಗಿ ನಿಖಿಲ್ ಕುಮಾರಸ್ವಾಮಿಗೆ ಜನ ಹೋದ ಕಡೆ ಎಲ್ಲ ಜನ ಬರ್ತಾಯಿದ್ದಾರೆ. ಯಾರೋ ಹೇಳ್ತಾಯಿದ್ರು ದುಡ್ಡು ಯಾವುದು ದುಡ್ಡು, ನನಗನ್ಸಿರೋ ಮಟ್ಟಿಗೆ ದುಡ್ಡು ಕೊಡಲೇಬೇಕು, ಖರ್ಚು ಮಾಡಲೇಬೇಕು, ಇನ್ನೊಂದು ಮಗದೊಂದು ಮತ್ತೊಂದು ಇದ್ದೇ ಇರುತ್ತೆ. ಆದರೆ ಆತ್ಮಪೂರ್ವಕವಾಗಿ ಹೃದಯದಿಂದ ಆತ್ಮಾಭಿಮಾನವಾಗಿ ಬರೋದು ಬೇರೆ, ದುಡ್ಡು ಕೊಟ್ಟಾಗ ಬರೋವಂಥದ್ದು ಬೇರೆ. ಬಟ್ ಇದು ಎರಡನೇ ಕ್ಯಾಟಗರಿಗೆ, ಅಂದರೆ ದುಡ್ಡಿನ ಕ್ಯಾಟಗರಿ ಅವರಲ್ಲ. ಆದ್ದರಿಂದ ನಾನು ಹೇಳೋದು, so Nikhil Kumaraswamy is the Sarathi of next ಜೆಡಿಎಸ್ಗೆ. ಮಾಡಿಕೊಡಿ ಮಾಡಿಕೊಡಿ. ಇನ್ನೂ ಮಾಡಿಲ್ಲ ಕುಮಾರಸ್ವಾಮಿ, ಅದೊಂದು ನಮಗೊಂದು ಅವನು ಬೇಜಾರು ಮಾಡ್ಕೊಬಿಡ್ತಾನೆ, ಇವನು ಬೇಜಾರು ಮಾಡ್ಕೊಬಿಡ್ತಾನೆ, ಅವನು ಹೊಂಟೋಗ್ಬಿಟ್ರೆ ರೇವಣ್ಣನೂ ಮಕ್ಕಳು ಬೇಜಾರು ಮಾಡ್ಕೊಬಿಟ್ರೆ ರೇವಣ್ಣ ಅವರು ಇವರು. ರೀ ನಾನು ಹೇಳೋದು, ನೀವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡಿ. ಈಗ ಬೇಕಿರೋದು ಫೇಸು. ಈಗ ಸೂರಜ್ದು ಹೆಂಗೋ ಕೇಸ್ ಕ್ಲಿಯರ್ ಆಯಿತು, ಆಯಿತಾ. ಇನ್ನು ಪ್ರಜ್ವಲ್ದು ಅವನದು ಕ್ಲಿಯರ್ ಆಗುತ್ತೆ, ಆಯಿತಾ. ಎಲ್ಲ ಷಡ್ಯಂತ್ರಗಳು ಮಾಡಿ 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 ಇರಲಿ. ಈಗ ಕ್ಲೀನ್ ಹ್ಯಾಂಡ್ ಅಂದರೆ ಇವನ್ ತಾನೇ, ಇವನ್ ಮುಖನಾರು ನೀವು ಪ್ರೊಜೆಕ್ಟ್ ಮಾಡಿ ಅಧ್ಯಕ್ಷನ್ ಮಾಡಿ, ಯಾಕೆ ಬರೋದಿಲ್ಲ ನಾನು ನೋಡ್ತೀನಿ. ಆದ್ದರಿಂದ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಒಂದು ಕುಮಾರಸ್ವಾಮಿ ಅವ್ರಿಗಾಗಲಿ ಜೆಡಿಎಸ್ ಅವ್ರಿಗಾಗಲಿ, ನೀವು ನಿಖಿಲ್ನ ಎಷ್ಟು ಬೇಗ ಮಾಡ್ತೀರಾ ಅಷ್ಟು ಬೇಗ ಪಾರ್ಟಿಗೆ ಬೂಸ್ಟಪ್ಪು. ಇಲ್ಲ ಅಂದರೆ ಇದು ರ್ಯಾಲಿ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ, ಅಲ್ಲಿಗೆ ಮಾಮೂಲಿ. ಯಾಕೆಂದರೆ public memory is short term ಅಂತಾರೆ. ಸೊ ಅದಕ್ಕೆ ಜನಮಾನಸದಲ್ಲಿ ನೀವು ಹೇಗೆ ಉಳಿದಿದ್ದೀರಾ, ನಿಮ್ಮ ಮನೆತನ ಹೇಗೆ ಉಳಿಬೇಕು, ಅಥವಾ ಈ ಪಾರ್ಟಿ ಹೋಗಿ ನೀವು ಒಂದು 2 ವರ್ಷದವರ್ಗಾರು ನಿಖಿಲ್ ಕುಮಾರಸ್ವಾಮಿಗೆ ಕೊಟ್ಟರೆ ಈ ಪಕ್ಷ ಸದೃಢವಾಗಿ ಬೆಳೆಯುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ನಿಖಿಲ್ ಕುಮಾರಸ್ವಾಮಿ ಹೋದ ಕಡೆ ಬಂದ ಕಡೆ ಎಲ್ಲ ಜನ ಸೇರ್ತಾರೆ, ಇನ್ನೊಂದಾಗುತ್ತೆ. ಓಟಾಗಿ ಕನ್ವರ್ಟ್ ಆಗಬೇಕು ಅಂದರೆ ಅವನ್ನ ಫುಲ್ ಟೈಮ್ ಅಧ್ಯಕ್ಷನ ಮಾಡಿ. ಸೊ ಆವಾಗ ಜನಕ್ಕೆ, ರಾಜ್ಯಕ್ಕೆ, ಪಾರ್ಟಿಗೆ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, as usual it's yours Karthik signing off. ನಮಸ್ಕಾರ.